ಏನೋ ಇದು ಹೊಗೆ ಹೋಗುರು. ಹೌದು, ಇದ್ರೊಳಗೆ ತೋರಿಸ್ತಾ ಇರೋದು. ಹೊಯ್, ಗಾಡಿ ಹೆಂಗೆ ಕುತ್ಕೊಂಡ್ಬಿಡೈತೆ ನೋಡು, ಕುತ್ಕೊಂಡ್ಬಿಡೈತೆ ಮಚ್ಚ. Good morning Karnataka. ಇವತ್ತು ನಮ್ಮ ಪಯಣ ಲೋಂಗೆವಾಲ, ಪಾಕಿಸ್ತಾನ್ ಬಾರ್ಡ್ರ್ ಹತ್ರ ಒಂದು 300 ಬಾಂಬ್ಗಳೇನೋ ಬಿಟ್ಟೋಗ್ಬಿಟ್ಟಿದಾರಂತೆ ಪಾಕಿಸ್ತಾನವರು. ಅದನ್ನು ನಾವು ಹಾಕೊಂಬರಕ್ಕೆ ಹೋಗ್ತಾ ಇದ್ದೀವಿ ಇವತ್ತು. ಸ್ವಾಮಿ, ಈ ಚಳಿ ಈ ನರಕ ಯಾರಿಗೂ ಬೇಡ ಸ್ವಾಮಿ. ಮೀನ್ ಲೇಹ್ ಲಡಾಖಲ್ಲಿ ಇದಕ್ಕಿಂತ ಚಳಿ ನೋಡಿದ್ದೀನಿ. ಬಟ್ ಏನಂದರೆ ಅಲ್ಲಿ ಪ್ರಿಪೇರ್ ಆಗಿದ್ವಿ, ನನ್ನ ಹತ್ರ ಮಿಲ್ಟ್ರಿ ಗ್ಲೌಸು ಎಲ್ಲ ಇತ್ತು, ಸ್ವಲ್ಪ ಹೆಂಗೋ ಮ್ಯಾನೇಜ್ ಮಾಡ್ತಾಯಿದ್ವಿ. ಇಲ್ಲಿ ಈ ಥರ ಚಳಿ ಇರುತ್ತೆ ಅಂತ ನಮ್ಗೆ ಅರ್ಥ ಗೊತ್ತೇ ಇರಲಿಲ್ಲ. ಅಂದರೆ ನಮ್ಮದೇ ತಪ್ಪದು, ಇಲ್ಲಿ ಬರೋಕ್ಕೆ ಮುಂಚೆ ಚಳಿ ಎಷ್ಟಿದೆ ಅಂತ ನಾವು ರಿಸರ್ಚ್ ಮಾಡಲಿಲ್ಲ. ಬೇರೆ ಎಲ್ಲ ನೋಡ್ಕೊಂಡಿದ್ದು ಟೆಂಪ್ರೇಚರ್ ಬಿಡು, ಡೆಸರ್ಟ್ ರೀಜನ್ ಅಲ್ಲ, ರಾಜಸ್ಥಾನ್ ಗುಜರಾತಲ್ಲ ಏನು ಡ್ರೈ ಸ್ಟೇಟ್ಗಳು, ಸೊ ಇಲ್ಲಿ ಎಂತ ಚಳಿ ಇರುತ್ತೆ ಅಂದ್ಬಿಟ್ಟು ನಾವು ಅಂಡರ್ ಎಸ್ಟಿಮೇಟ್ ಮಾಡಿಬಿಟ್ವಿ. ಇಲ್ಲಿ ನೋಡಿದ್ರೆ ರಾತ್ರಿ 8 ಡಿಗ್ರಿ 5 ಡಿಗ್ರಿ ಅಷ್ಟೇ. ಇವಾಗೂ ಅಷ್ಟೇ ನೋಡಿ, 10 ಡಿಗ್ರಿ 11 ಡಿಗ್ರಿ ಇರಬೇಕಷ್ಟೇ. ಆಲ್ಮೋಸ್ಟ್ 10 o'clock time ಇವಾಗ, ಇನ್ನೂ ಬಿಸಿಲಿಲ್ಲ, ಸಿಕ್ಕಾಪಟ್ಟೆ ಫಾಗು. ಇಲ್ಲಿ 12 o'clock ಅಂತೆ ಫಾಗೆಲ್ಲ ಕ್ಲಿಯರ್ ಆಗೋದು. 12 to 4 5 ಅಷ್ಟೇ ವಿಂಡೋ ಇರೋದು ಇಲ್ಲಿ ಬಿಸಿಲು ಹೊಡೆಯೋದು. ಆ ಬಿಸಿಲಲ್ಲೂ ಏನು ನಿಮ್ಗೆ ಸೆಕೆ ಅಂತೂ ಆಗಲ್ಲ. ಮ್ಯಾಕ್ಸ್ ಟು ಮ್ಯಾಕ್ಸ್ 15 ಡಿಗ್ರಿ ಹೋಗುತ್ತೆ. ತಿರ್ಗಾ 5-6 ಗಂಟೆ ಮೇಲೆ ತಿರ್ಗಾ ಡ್ರಾಪ್, 5 ಡಿಗ್ರಿಗೆ ಇಳಿದು ಬಿಡುತ್ತೆ. ಅಯ್ಯೋ ಭಾರಿ ಚಳಿನಪ್ಪ ಇಲ್ಲಂತೂ. ಗಾಡಿ ವಾರ್ಮ್ ಮಾಡೋಣ. ನನ್ನ GSA ಅಂತೂ ಲೋ RPMಲ್ಲಿ ಫ್ಲಕ್ಚುಯೇಟ್ ಆಗ್ತೈತೆ ಅಪ್ಪು ಡೌನು. ಅದು ನಾನು BMC air ಫಿಲ್ಟ್ರೆಲ್ಲ ಹಾಕಿದ್ದೀನಲ್ಲ, ಮೋಸ್ಟ್ಲಿ ಇದೇ ಈ ಕ್ಲೈಮೇಟ್ಗೆ ಈ ಟೆಂಪ್ರೇಚರು ಏನಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಫ್ಲಕ್ಚುಯೇಟ್ ಆಗ್ತೈತೆ ಹೆವಿ. ಕೋಲ್ಡ್ ಸ್ಟಾರ್ಟ್ ಮಾಡೋಣ ಇವಾಗ. ನೋಡಿ 10 ಡಿಗ್ರಿ ಇದೆ ಅಷ್ಟೇ ಔಟ್ಸೈಡು, +10 ಡಿಗ್ರಿ ತೋರಿಸ್ತೈತೆ. ಏನೋ ಇದು ಹೊಗೆ ಬ್ರೋ, ಹೊಗೆ ನೋಡಿ.
ಹೌದು,
<laughs>
ಮಳೆ ಗಾಳಿ ಬಂದಂಗೆ ಬರ್ತಾ
ನಾವು ಉಸಿರಾಡಿದ್ರೆ ಫಾಗ್ ಬರ್ತಲ್ಲ ಹಂಗೆ ನೋಡಿ ಅದು.
ಸಡನ್ ಆಗಿ ಚಳಿಗಾಲಿಗ ಬಿಸಿಲು
ಹಾಂ ಅದೇ ಕ್ಲಿಯರ್ ಆಗೋಯ್ತು ಇವಾಗ. ಅದು ಪೈಪ್ ಒಳಗಡೆ ಇದ್ದಿದ್ದು ಫಾಗ್ ಮಚ್ಚ ಅದು. ಸೊ ಇವತ್ತು KTMಸು ಇಲ್ಲೇ ಶೆಡ್ ಮಾಡ್ತಾಯಿದ್ದೀವಿ. 2 ಗಾಡೀಲಿ ಹೋಗ್ಬಿಡೋಣ ಸಾಕು, ಏನಕ್ಕೆ ನಾಲ್ಕು ನಾಲ್ಕು ಗಾಡಿ ಅಂತ. ಯಾಕಂದರೆ ಲೋಂಗೆವಾಲ ಇಲ್ಲಿಂದ 114 ಕಿಲೋಮೀಟ್ರ್ ಇದೆ. ಬಟ್ ಏನಂದರೆ ಬೇಗ ಹೋಗ್ಬಿಡ್ಬೋದು, 1 ಅವರ್ ತೋರಿಸ್ತಾ ಇದೆ ಅಷ್ಟೇ 114 ಕಿಲೋಮೀಟ್ರಿಗೆ. ಬನ್ನಿ ಬ್ರೋ.
ಹಾ, ಹೆಂಗ್ ಗುರು ಅಲ್ಲಾಡ್ದಂಗೆ ಅಲ್ಲಾಡ್ತಿದೆ ಇದು.
ಹೆಂಗಿದೆ? ಆ ತೊಡೆ ಎಲ್ಲ ಒಳ್ಳೆ ಚಳಿ ಹೊಡಿತೈತಲ್ಲಪ್ಪ. ನಾನು ಲೈನರ್ಸು, ಅದ್ರ ಮೇಲೆ ಪೂಮಾ ಟೀ ಶರ್ಟು, ಅದ್ರ ಮೇಲೆ ಬಾಸ್ ಜಾಕೆಟು, ಅದ್ರ ಮೇಲೆ ರೈಡಿಂಗ್ ಜಾಕೆಟು ಇಷ್ಟ ಹಾಕಿರೋದು. ಕಾಲು ಮಾತ್ರ ಚಳಿ ಹೊಡಿತಾ ಇದೆ. ಆ ಹೋಗುರು, ಹೌದು, ಈ ರೋಡಲ್ಲೇ ತೋರಿಸ್ತಾ ಇರೋದು. Yes bro, welcome to the jungle. ನಡಿ, ಇನ್ನೇನು ಮಾಡ್ತೀಯ ಯಾಗರ್ಸು. डेजर्ट में आंखों डेजर्ट में नहीं जाएंगे तो कैसा ಗುರು? ಅದೆಲ್ಲ ಕನೆಕ್ಟಿಂಗ್ ರೋಡ್ ಅಷ್ಟೇ ಗುರು. ಇದು ಶಾರ್ಟ್ ಕಟ್. ಎಂಡ್ಯೂರೋ ಪ್ರೋಗ್ ಹಾಕೋತೀನಿ ತಡಿ, ಸಸ್ಪೆನ್ಷನ್ನ ಸಖತ್ತಾಗಿರ್ತದೆ.
ವಾವ್.
ಇದೇನು ಹಿಂಗೆ ಅದೃಸ್ತೈತಿದು, ವಾಪಸ್ ಹೋಗ್ಬಿಡೋಣ ರೋಡ್ಗೆ ಗುರು. ಆ ಕಡೆ ರೋಡ್ಗೆ ಕನೆಕ್ಟ್ ಆಗ್ಬಿಡೋಣ, ಇದು ಎಲ್ಲೆಲ್ಲ ಹೋಗ್ತಾ ಇದೆ. ಹಾಂ, ಎಕ್ಸ್ಪಲ್ಸ್ ಕೊಳೆ ಕೊಳೆ ಮಿಸ್ಸಿಂಗ್ ಕೊಳೆ. GPS ಸರಿಯಾಗಿ ತೊಗೊತಾ ಇಲ್ಲ. ಅದೇ ಅದೇ GPS. ಅಯ್ಯೋ ಮಣ್ಣೈತೆ ಮಚ್ಚ ಇಲ್ಲಿ.
ಇಲ್ಬಿಡ್ಲ ನಾನು?
ಇರಿ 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 ಬ್ರೋ, ಬೇಡ ಇರಿ, ಹೋಗತ್ತೆ ಒಂದೇ ಪೇಜಲ್ಲಿ ಹೋಗ್ಬೇಕಷ್ಟೇ. ಏಯ್ 4 ಜನ ಇದ್ರು ಆಗಲ್ಲ ಗುರು ಇದನ್ನೆಲ್ಲ ಎಳಿಯೋಕ್ಕೆ.
ಇಲ್ಬಿಡ್ಲಾ?
ಬ್ರೋ ಇಳ್ಕೊಳ್ಳಿ ಇಳ್ಕೊಳ್ಳಿ ಒಂದು ನಿಮಿಷ ಹೇಳ್ತೀನಿ. ಏಯ್ ಆ ಕಡೆ ರೂಟ್ ಇತ್ತಲ್ಲ, ಅಲ್ಲೇ ಹೊಡೆದ್ಬಿಡೋಣ ಹಿಂಗೆ. ಏ ಅದು ಆ ಕಡೆಗೆ ಹಿಂಗೋಯ್ತು ರೈಟ್ಗೆ, ಅಲ್ಲಿ ಕರೆಕ್ಟಾಗಿದೆ ಅನ್ಕೊತೀನಿ. ಓ ಫಕ್, ಕುತ್ಕೋತಾ ಇದೆಯಲ್ಲ ಇದು.
ಟ್ರಾಕ್ಷನ್ ಕಂಟ್ರೋಲ್ ಆನ್ ಮಾಡ್ಕೊಂಡ್ ಮಚ್ಚ, ಮೋಸ್ಟ್ಲಿ ಆನ್ ಆಗಿಲ್ಲ.
ರೇ ಟ್ರಾಕ್ಷನ್ ಕಂಟ್ರೋಲ್ ಇದಕ್ಕೆ ಸಂಬಂಧ ಇಲ್ಲ ಗುರು.
ಮತ್ತೆ ಎಳಿಬೇಕು ಬಿಡು ಹಿಂದಕ್ಕೆ.
ಮತ್ತೆ ಎಳಿಬೇಕು ಬಿಡು ಹಿಂದಕ್ಕೆ.
ಮೋಹನ್ ಬ್ರೋ ಹಂಗೆ ಮೋಹನ್ ಬ್ರೋ, ಮೋಹನ್ ಬ್ರೋ
ಮೋಹನ್ ಬ್ರೋ ಹಂಗೆ ಮೋಹನ್ ಬ್ರೋ ಹಿಂದೆ ತಳ್ಕೊಂಡು ಬರ್ತೀವಿ ಬ್ರೋ. ಹಂಗೆ ನಿಧಾನಕ್ಕೆ ರೈಟ್ಗೆ ಎಳ್ಕೊಳ್ಳಿ,
ಇಲ್ಲಿ ಇಲ್ಲಿ ಪರವಾಗಿಲ್ಲ.
ಆಮೇಲೆ ಹಿಂದಕ್ಕೆ ಎಳ್ಕೊಳ್ಳ ನಿಧಾನಕ್ಕೆ, ಜಾಸ್ತಿ ಇತ್ತು.
ಗಾಡಿ ಹೆಂಗೆ ಕುತ್ಕೊಂಡ್ಬಿಡೈತೆ ನೋಡು, ಕುತ್ಕೊಂಡ್ಬಿಡೈತೆ ಮಚ್ಚ. ಹಾಂ ಓ ನೋಡು ಹಂಗೆ ಕುತ್ಕೊಂಡ್ಬಿಟ್ಟಿದೆ.
1 2 3, ನಿಧಾನಕ್ಕೆ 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 ನಿಧಾನಕ್ಕೆ.
ಓಕೆ, ಹಂಗೆ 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 ಒಂಚೂರು ಒಂಚೂರು ಬರ್ಲಿ ಬರ್ಲಿ, ಒಂಚೂರು ಬರ್ಲಿ. ಹಾ, ಡನ್.
ಓಹೋ ಹೋ ಹೋ ಹೋ, ಎಳೆಯೋದು ಬೇಡ, ಆ ಕಡೆ ಈ ಕಡೆ ಬಿದ್ದೋಗ್ಬಿಡ್ತೈತೆ ಆಮೇಲೆ.
ಹಾ,
ಇದು ಕುತ್ಕೊಂತು ಅಂದರೆ ಇವತ್ತೆಲ್ಲ ನಾವು ಇದನ್ನ ಎಳೆಯೋಕ್ಕೆ ಹೋಗ್ತೈತೆ ಮಚ್ಚ, ಆ ಥರ ಇವೆಲ್ಲ.
ಮತ್ತೆ ನ್ಯೂಟ್ರಲ್ ಹಾಕಿ ಇಡ್ತೀನಿ ಗಾಡಿನ.
ತಡಿ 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 ತಡಿ.
1 3.
ಹಾಂ
ಬರ್ಲಿ ಬರ್ಲಿ ಬರ್ಲಿ.
ಹಾಂ, ಆನೆ ಬಲನೇ ಹಾಕ್ಬೇಕು ಆನೆ ಎಳಿಯೋಕ್ಕೆ.
ಎಳೀರಿ ಎಳೀರಿ.
ರೈಟಿಗೆ ಹೇಳ್ಕೊ, ರೈಟಿಗೆ ಹೇಳ್ಕೊ ಹಾಗೆ.
ಇದೇನು?
ಹಾಂ ಹಾಂ ಬಿಡ್ರಿ.
ಹಾಂ,
ಹಾಂ, ಅಯ್ಯಪ್ಪ ಸ್ವಾಮಿ. ಥೂ. ಹ್ಞೂ, ಅದು ಹಾಡಿತ್ತದು. ಉಯ್, ಎಳಿತೈತೆ ರೈಟ್ ಲೆಫ್ಟು. ಅಯ್ಯಯ್ಯಪ್ಪ, ಇದೆಯಾ?
ಇದ್ರಲ್ಲ
ಇರಿ ಇರಿ ಇರಿ, ಒಂದು ನಿಮಿಷ ಇರಿ ಇರಿ.
ಸಾರಿ, ಏನಾಯ್ತಾ?
ಬೇಡವಾ?
ಅಲ್ಲೇ ಇರು, ಅಲ್ಲೇ ಇರು. ಆಗತ್ತಾ? ಹಾ, ಆಗುತ್ತೆ.
ಅದ್ರ ಮುಂದೆ ಹೋಗಿ ತಿರ್ಗಾ ಇದೇ ಥರ ಇದ್ರೆ.
ಇಲ್ಲ, ಅದ್ರ ಮುಂದೆ ಇನ್ನೇನು ರೋಡೇ ಕಾಣಿಸ್ತಾ ಇದೆ ಗುರು, ಮೈನ್ ರೋಡು. ಬ್ರೋ ನೀವು ರೈಟಲ್ಲಿರಿ ಬ್ರೋ, ಇಲ್ಲಾಂದರೆ ಇರಿ, ನಾನು ಹಿಂಗೆ ಓಡ್ತೀನಿ, ಮೆತ್ತಗೆ ಬಂದು ನೋಡ್ತೀನಿ. ಇಲ್ಲೇನಂದರೆ ನಿಲ್ಲಿಸ್ಬಾರ್ದು. ಅದೇ ಅದೇ ನಿಲ್ಲಿಸ್ತಲ್ಲ, ಅದಕ್ಕೆ ನಿಲ್ಲಿಸ್ಬಿಟ್ರೆ ಕಚ್ಕೊಂಬಿಡುತ್ತೆ.
ಇಟ್ಕೊಡ್ರಪ್ಪ.
ಇದರಲ್ಲಿ ಮೇಯ್ನ್ ಏನಂದ್ರೆ ಡಿಸ್ಅಡ್ವಾಂಟೇಜು, ಕಾಲ್ಗೆ ಇಂಜಿನ್ ಹೊಡೆಯುತ್ತೆ, ಮುಂದೆ ಇಡೋಕ್ಕಾಗಲ್ಲ ಕಾಲು. 4x4 better ಇಲ್ಲಿ. ಹಬ್ಬ ಬಿಸಿಲು ಬರ್ತಾಯಿದೆ ಈಗ.
ಲೋಕಲ್ ಇದು.
ಟಾಟಾ ಬಾಯ್ ಬಾಯ್. ಎಲ್ಲ ಗುರು ರೋಡು? ರೋಡೇ ಇಲ್ಲ ಇಲ್ಲಿ. ಕಿದರ್ ಜನ ಅಂತ ಕೇಳ್ತಾವನೆ. ಯಾವ ರೋಡು ಮುಚ್ಚ ಇದಾ? ಇದು ರೋಡಾ ಇದು?
ನಾನು ಯಾರೋ ಮಾಡ್ಕೊತೀನಿ.
ನಾನು ಯಾರು ಮಾಡ್ಕೊತೀನಿ.
ಇದು ಯಾವ ರೋಡು?
ಯಾವ
ಓಕೆ ಓಕೆ.
ಹಾಗೆ ಕೈ ಪೆಟ್ರೋಲ್ ಬಂಕ್ ಮನೆಗೆ.
ಏನಂತೆ?
ಮಚ್ಚ, ಹಾಗೆ ಎಲ್ಲೂ ಪೆಟ್ರೋಲ್ ಬಂಕ್ ಇಲ್ವಂತೆ ಕಣೋ.
Fuck, we are stranded bro. 30 kilometre ಅಷ್ಟೇ ರೇಂಜ್ ಇರೋದಿನ್ನ.
ಹಾಂ,
ಇವಾಗ ಲೋಂಗೇವಾಲ ಇಲ್ಲಿಂದ ಎಷ್ಟು ದೂರ ಐತೆ?
ಲಾಂಗ್ ಆಗಲ್ಲ ಗುರು, 66 ಕಿಲೋಮೀಟ್ರ್ ಐತೆ ಇನ್ನು.
66 ಇದೆಯಾ ಇನ್ನ? ಶಿಟ್, ನಾವೆಲ್ಲೂ ಹೋಗೋಕ್ಕಾಗಲ್ಲ ಮಾಮೀಗ, ವಾಪಸ್ಸು ಹೋಗೋಕ್ಕಾಗಲ್ಲೋ.
ವಾಪಸ್ಸು ಹೋಗಕ್ಕಾಗಲ್ಲ. ಅದಕ್ಕೆ ಹೇಳಿದ್ದು ಅಲ್ಲೇ ಎಲ್ಲ ಹಾಕ್ಸ್ಕೊಂಬಿಡಿ ಅಂತ. ಒಂದು ಅವರ್ ಕಾಯಲ್ವಾ, ಹೋಗ್ಲಿ, ಹಾಕಲ್ಲ.
ತೇ ಅವನು ಏನು ಮಾಮನು, ಏನೋ ಒಂದು 10-10 ಲೀಟ್ರ್ ಕೂಡ ಇಲ್ವಂತ ಕೇಳೋನ್. ಮಿನಿಮಮ್ ಎಷ್ಟೈತೆ?
10 ಲೀಟ್ರ್. ಹಾಂ, ನೆಯ್ಯೆ
ಥೂ ತರೀಕೆ.
ಬಿಡಿ, ಹಾಕ್ಬಿಡಿ ಬಂಕಲ್ಲೇ.
What the hell do we do now?